ಈಗ ನಾನು ನನಗೆ ಬಂದಿರತಕ್ಕಂಥದ್ದು ಪತ್ರಿಕಾ ಭವನಕ್ಕೆ ಬಂದಿರತಕ್ಕಂಥದ್ದು ಪತ್ರಕರ್ತರ ಒಂದು ಚೆಕಪ್ ಕಾಡೇ ಚು ಒಂದು ಹಿಂದೆನೆ ಇದು ಈ ಈ ಇಶ್ಯೂಗೆ ಸಂಬಂಧ ಇಲ್ಲ ನಾವು ಹೇಳಿ ಎರಡು ತಿಂಗಳಾಯ್ತು ಈಗ ಅದನ್ನು ಮಾಡಬೇಕು ಅಂತ ಆರ್ನೂರು ಜನ ಪತ್ರಕರ್ತರಿಗೆ ನಾವು ವಾರಕ್ಕೆ ಸ್ಯಾಟರ್ಡೆ ಸಂಡೇ ನಾವು ಮಾಡಬೇಕು ಅಂತ ನಿರ್ಣಯ ಮಾಡಿ ಅದು ಉದ್ಘಾಟನೆಗೆ ಬಂದಿ ನಾವು ಸ್ಪಷ್ಟ ಒಂದು ನನ್ನ ಅಭಿಪ್ರಾಯ ಮತ್ತು ಒಂದು ಸಂದೇಶವನ್ನು ಈ ರಾಜ್ಯದ ಜನತೆಗೆ ಏನು ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಂದರೆ ಯಾರೂ ಆತಂಕ ಪಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ ಯಾಕಂದರೆ ಜನರಲ್ಲಿ ಭಯಭೀತಿ ಮುಗಿಸ್ತಕ್ಕಂಥ ಕೆಲವೊಂದು ಸ್ಟೋರಿಗಳಿಂದ ಜನರು ಭಯಭೀತಿಯಾಗಿದ್ದಾರೆ ಯಾಕೆ ಹೇಳ್ತಾ ಇದ್ದೀನಂದರೆ ಕಳೆದ ಹದಿನೈದು ದಿವಸದಿಂದ ನಮ್ಮ ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿಯಲ್ಲಿ ನಾಲ್ಕುನೂರ ಐವತ್ತಿರೋ ಓ ಪಿ ಡಿ ಆರುನೂರ ಐವತ್ತಾಗಿದೆ ಫಿಫ್ಟಿ ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ ಥ್ರೌಟ್ ಸ್ಟೇಟ್ ಜಾಸ್ತಿ ಆಗಿದೆ ಆಮೇಲೆ ಪ್ರೈವೇಟ್ ಡಾಕ್ಟರ್ಸ್ ಹೇಳ್ತಾ ಇದ್ದಾರೆ ನಮ್ಮ ಹತ್ರ ಜಾಸ್ತಿ ಜನ ಹಿಂಗೆ ಆತಂಕ ಪಡ್ಕೊಂಡು ಬರ್ತಾ ಇದ್ದಾರೆ ಏನು ಇಲ್ಲ ಅವರಿಗೆ ದಯವಿಟ್ಟು ಒಂದು ಜನರಲ್ ಏನು ತಪ್ಪು ಮಾಹಿತಿ ಹೋಗಿದೆ ಅಂದರೆ ಇದೇನೋ ಲಸಿಕೆಯಿಂದ ಲಿಂಕ್ ಆಗಿದೆ ಅಂತಕ್ಕಂಥದ್ದು ಏನೋ ಇತ್ತು ಅದು ಇಲ್ಲಿವರೆಗೆ ಐ ಸಿ ಎಂ ಆರ್ ಆಗಲಿ ಅನೇಕ ತಾಂತ್ರಿಕ ಸಮಿತಿಗಳಾಗಲಿ ಯಾವುದು ಇದಕ್ಕೆ ನಮ್ಮ ವ್ಯಾಕ್ಸಿನಿಗೆ ಇದಕ್ಕೇನು ಲಿಂಕ್ ಇಲ್ಲ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಇದುವರೆಗೆ ಯಾವುದೂ ಆ ರೀತಿ ಇಲ್ಲ ಎಲ್ಲೂ ರಿಸರ್ಚ್ ನಡೀತಾ ಇದೆ ಅದ್ರ ಜೊತೆಗೆ ಇಲ್ಲಿ ಕೆಲವು ಜನ ಪೋಸ್ಟ್ ಕೋವಿಡು ಜನರ ಒಂದು ಏನು ಮಾನಸಿಕ ಒತ್ತಡ ಆಗಿರ್ಬೋದು ಅವ್ರ ಲೈಫ್ ಸ್ಟೈಲ್ ಚೇಂಜ್ ಆಗಿರ್ಬೋದು ಅದರಿಂದ ಅವರು ಸ್ವಲ್ಪ ಕೇಸಸ್ ಜಾಸ್ತಿ ಬರ್ತಾಯಿವೆ ಅಂತಕ್ಕಂಥದ್ದು ಹೇಳಿದರೆ ಇನ್ನೊಂದು ನಾವು ಹಾಸನದ ಬಗ್ಗೆನೇ ಇದು ಇಶ್ಯೂ ಆಗಿತ್ತು ಒಂದು ಕಮಿಟಿಯನ್ನು ಮಾಡಿದ್ದೀವಿ ಎಲ್ಲ ಡೆತ್ಸ್ ಅನ್ನು ಅನಲೈಸ್ ಮಾಡಿ ನಮಗೆ ಒಂದು ರಿಪೋರ್ಟ್ ಕೊಡಕ್ಕೆ ಹೇಳಿದ್ದೀವಿ ಅದು ನಡೀತಾ ಇದೆ ಅದು ಬಂದ ಮೇಲೆ ನಾವು ಇ ಸಿ ಜಿ ಮಾಡುವಂಥ ಸಂಖ್ಯೆ ಕಡಿಮೆ ಇದೆ ಅಂದ್ರೆ ನಾಲ್ಕಿದೆ ಬಟ್ ಇಬ್ಬರೇ ವರ್ಕ್ ಆಗ್ತಾ ಇರೋದೇ ಎರಡು ಎರಡು ಜಾಸ್ತಿ ಆಗಿರೋದ್ರಿಂದ ನಾವೀಗ ಅಡಿಷನಲ್ ಅವರಿಗೆ ಸ್ಟಾಫಿಗೆ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ ಡೈರೆಕ್ಟರ್ಗೆ ಇಲ್ಲಿ ಏನೇನು ಅಡಿಷನಲ್ ಸ್ಟಾಫ್ ಬೇಕು ಕೊಡಿಸ್ತೀನಿ ಆಮೇಲೆ ಹಾಸನ್ ಏನು ಕೇಸ್ ಇದೆಯಲ್ಲ ಅಲ್ಲಿ ನಾವು ಸ್ಪೆಸಿಫಿಕ್ ಆಗಿ ನಮ್ಮ ಜಯದೇವ ಡೈರೆಕ್ಟ್ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಅವರು ಕೂಡ ಅಲ್ಲಿ ಸ್ಥಳೀಯ ಹಾಸನ ಡೈರೆಕ್ಟ್ರ್ ಸಂಪರ್ಕದಲ್ಲಿ ಯಾವ್ಯಾವ ಕೇಸಸ್ ಆಗಿದೆ ಅಲ್ಲಿ ಅನಲೈಸ್ ಮಾಡ್ತಾ ಇದ್ದಾರೆ ಅದರೆಲ್ಲ ಬ್ಯಾಕ್ ಗ್ರೌಂಡ್ ತೆಗೆದುಕೊಂಡು ಒಂದು ರಿಪೋರ್ಟ್ ಅಲ್ಲಿ ಕಾರ್ಡಿಯಾಲಜಿಸ್ಟ್ ಅಂತ ನೋಡಿ ಒಂದು ನಮಗೆ ಸ್ಪಷ್ಟವಾಗಿ ಹೇಳ್ತೀನಿ ಮಾಡಿ ಜನರಲ್ಲಿ ತಪ್ಪು ಮಾಹಿತಿ ಹೋಗ್ಬೋದು ಯಾವುದೇ ಮೆಡಿಕಲ್ ಕಾಲೇಜಲ್ಲಿ ಸು ಇದು ಕಾರ್ಡಿಯಾಲಜಿ ಸೂಪರ್ ಸ್ಪೆಷಲೈಸೇಷನ್ ಮೆಡಿಕಲ್ ಕಾಲೇಜಲ್ಲಿ ಕಾರ್ಡಿಯಾಲಜಿಸ್ಟ್ ಇರೋಲ್ಲ ಹಾಗಾಗಿ ಎಲ್ಲ ಬೇರೆ ಸ್ಪೆಷಲಿಸ್ಟ್ ಇರ್ತಾರೆ ಇದು ಸೂಪರ್ ಸ್ಪೆಷಾಲಿಟಿ ಫೆಸಿಲಿಟಿ ಆಗಿರೋದ್ರಿಂದ ಅಲ್ಲಿ ಕಾರ್ಡಿಯಾಲಜಿಸ್ಟು ಆನ್ ಕಾಲ್ ಇರ್ತಾರೆ ಅಥವಾ ಆನ್ ಕಾಂಟ್ರ್ಯಾಕ್ಚುಲ್ ಇರ್ತಾರೆ ಅಥವಾ ಎನ್ ಎಚ್ ಎಮ್ ಅಲ್ಲಿ ತೊಗೊಂಡಿರ್ತಾರೆ ಹಾಗಾಗಿ ಇವತ್ತು ನಮಗೆ ಮೈಸೂರು ಜಯದೇವ ಆಗಿರ್ಬೋದು ಕಲಬುರಗಿ ಜಯದೇವ ಆಗಿರ್ಬೋದು ಬೆಂಗಳೂರು ಜಯದೇವ ಆಗಿರ್ಬೋದು ಸಾಕಷ್ಟು ಫೆಸಿಲಿಟಿ ಇದೆ ಅಂತ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಫ್ರೀ ಟ್ರೀಟ್ಮೆಂಟ್ ಇದೆ ಯಾರೂ ಜನ ಆತಂಕ ಪಡಬೇಕಾಗಿಲ್ಲ ಒಂದು ನನ್ನ ಒಂದು ಸಲಹೆ ಏನಂದರೆ ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡಿಕೊಳ್ತಕ್ಕಂಥ ಅವಶ್ಯಕತೆ ಇದೆ ಜನರಿಗೆ ವಿಶೇಷವಾಗಿ ಯುವಕರಲ್ಲಿ ಯಾಕೆ ಯುವಕರಲ್ಲಿ ಜಾಸ್ತಿ ಅಂದರೆ ನಮ್ಮ ಯುವಕರ ಏನಾಗಿದೆ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ ಅವ್ರ ಫುಡ್ ಹ್ಯಾಬಿಟ್ಸ್ ಚೇಂಜ್ ಆಗಿದೆ ಅವರ ಸಡೆಂಟ್ರಿ ಲೈಫ್ ಸ್ಟೈಲ್ ಆಗಿದೆ ಅವ್ರ ಹ್ಯಾಬಿಟ್ಸು ಸರಿಯಾಗಿಲ್ಲ ಅದಕ್ಕೆ ನನ್ನ ಸಲಹೆ ಅಂದರೆ ಫಸ್ಟಿನ ಗುಡ್ಕ ತಿನ್ನೋದು ಬಿಡಬೇಕು ಸ್ಮೋಕಿಂಗ್ ಮಾಡೋದು ಬಿಡಬೇಕು ಆಲ್ಕೋಹಾಲ್ ಕನ್ಸಂಪ್ಷನ್ನು ಬಿಡಬೇಕು ಸಾಧ್ಯ ಆದರೆ ಇಲ್ಲಾಂದರೆ ಕಮ್ಮಿ ಮಾಡಬೇಕು ಇದು ಭಾಳ ಇಂಪಾರ್ಟೆಂಟು ಅದಾದಮೇಲೆ ಕೂಲ್ ಡ್ರಿಂಕು ಆಮೇಲೆ ಬರ್ಗರು ಪೀಝಾ ಆಮೇಲೆ ಫ್ರೈಡ್ ಫುಡ್ ಅವಾಯ್ಡ್ ಮಾಡಿ ದಿನನಿತ್ಯ ನೀವು ವ್ಯಾಯಾಮ ಮಾಡಬೇಕು ದಿನಾನಿತ್ಯ ಎಕ್ಸಸೈಸ್ ಮಾಡಬೇಕು ಅದ್ರ ಜೊತೆ ಮಾನಸಿಕ ನೆಮ್ಮದಿಗೋಸ್ಕರ ನಿಮ್ಮ ನಿಮ್ಮ ಧರ್ಮದ ಪಾಲನೆ ಮಾಡುವಾಗ ಧರ್ಮ ಆಚರಣೆ ಮಾಡಿಕೊಳ್ಬೇಕು ಅದು ಮೆಡಿಟೇಷನ್ ಆಗಿರ್ಬೋದು ಅಥವಾ ಏನೇ ಪದ್ಧತಿ ಇದೆ ಅದರಲ್ಲಿ ನಂಬಿಕೆ ಇಟ್ಟು ತತ್ವಾರ್ಥ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಅಳವಡಿಸತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ನಿಮ್ಮ ಜೀವನ ನೆಮ್ಮದಿಯಾಗಿ ತಜ್ಞರ ಸಮಿತಿಗೆ ಏನು ಅದರಲ್ಲಿ ಕೋವಿಡ್ ಬಗ್ಗೆ ಉಲ್ಲೇಖ ಮಾಡಿದ್ರಿ